ನನ್ನ ಎಲ್ಲ ತಾಯಂದಿರ ಪಾದಕಮಲಗಳಿಗೆ ನಮಿಸುತ್ತಾ, ತಾಯಂದಿರೇ, ಜೀವನ ಅಂದ ಮೇಲೆ ನಾವು ಎರಡಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಒಂದು ನಮ್ಮ ಆರೋಗ್ಯ, ಎರಡನೆಯದು ಈ ಸಮಾಜದಲ್ಲಿ ಜೀವನ ಮಾಡಬೇಕು ಅಂತಂದ್ರೆ ದುಡ್ಡು ಅತಿ ಅವಶ್ಯಕ. ಹಾಗಾಗಿ ದುಡ್ಡನ್ನು ನಾವು ದುಡಿತಾ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ, ತಿಂಗಳ ಪೇಮೆಂಟ್ ಬರ್ತಾ ಇರುತ್ತೆ. ಬಂದ ತಕ್ಷಣ ಒಂದ್ ದಿನ ಎರಡು ದಿನದಲ್ಲಿ ಎಲ್ಲ ಖಾಲಿ ಆಗಿಬಿಡುತ್ತೆ. ಬಾಡಿಗೆ ಕಟ್ಟಬೇಕು ಅಂತ ಚಿಂತೆ ಬರುತ್ತೆ, ಸ್ಕೂಲ್ ಫೀಸ್ ಅಂತ ಬರುತ್ತೆ, ಏನೋ ಕಿರಾಣಿ ಅಂತ ಬರುತ್ತೆ, ಏನೋ ಬರುತ್ತೆ, ಬಂದು ಎಲ್ಲ ಖಾಲಿ ಆಗಿಬಿಡುತ್ತೆ. ಮತ್ತೆ ಇಪ್ಪತ್ತೆಂಟು ದಿನ ದುಡ್ಡಿಗೋಸ್ಕರ ಹವಣಿಸ್ತಾ ಇರ್ತೀವಿ ನಾವು. ಇದು ಇದು ತುಂಬ ಮನೆಯಲ್ಲಿ ಆಗ್ತಾ ಇರುತ್ತೆ. ಕೆಲವರು ಬಿಸ್ನೆಸ್ ಮ್ಯಾನ್ಗಳಿರ್ತಾರ, ಅವ್ರ ಪೇಮೆಂಟ್ ಬರ್ತಾ ಇರುತ್ತೆ, ಮತ್ತೆ ಕೊಡ್ತಾ ಇರ್ತಾರೆ, ವ್ಯವಹಾರ ಮಾಡ್ತಾ ಇರ್ತಾರ, ಅನನುಕೂಲ ಆಗ್ತಾ ಇರುತ್ತೆ. ಅನ್ಕೊಂತ ಇರ್ತಾರ, ನಾವು ಏಳಿಗೆ ಈ ವರ್ಷ ಏಳಿಗೆ ಆಗ್ತಿದ್ವಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಳಿಗೆ ಆಗ್ಲಿಲ್ಲ, ಅಟ್ಲೀಸ್ಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಏಳಿಗೆ ಆಗ್ತೀವಿ ಅಂತ ಅಂದ್ಕೊಂಡಿರ್ತಾರ. ಸೊ ಪ್ರಯತ್ನ ಮಾಡೋ ಜೊತೆಗೆ ಹಿರಿಯರು ಎಲ್ಲರೂ ದುಡಿತಾ ಇರಲಿ, ಜೊತೆಗೆ ತಾಯಂದಿರು ಸ್ವಲ್ಪ ಪೂಜೆಯ ಮುಖಾಂತರ ಕೆಲವೊಂದು ತಂತ್ರಗಳನ್ನು ಮಾಡಿ ಮನೆಯಲ್ಲಿ ಹಣಗಳನ್ನ ಸಮೃದ್ಧಿಯಾಗಿ ಇರುವ ಹಾಗೆ ಯಾವ ರೀತಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಒಂದು ಚಿಕ್ಕ ತಂತ್ರವನ್ನು ತಿಳಿಸ್ಕೊಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ತಾಯಂದ್ರೆ, ಮೊದಲನೇದಾಗಿ ಒಂದು ಪ್ಲೇಟ್ ತಗೋಬೇಕು. ಆ ಪ್ಲೇಟಿನ ಮೇಲೆ ಒಂದು ಬೌಲ್ ಇಡಬೇಕು. ಅದು ಗಾಜಿನದಾಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, ಬೌಲ್ ಇಡಬೇಕು. ಆ ಬೌಲ್ಗೆ ಸ್ವಲ್ಪ ಅರಿಶಿನಕ್ಕೆ ನೀರು ಹಾಕಿಬಿಟ್ಟು ಸುತ್ತ ಆ ಬೌಲ್ ಸುತ್ತರಿಗೂ ಸಹಿತ ಹಚ್ಚಬೇಕು. ತದನಂತರ ಮುಕ್ಕಾಲು ಭಾಗ ಕಲ್ಲುಪ್ಪನ್ನು ಹಾಕಿ, ಆ ಉಪ್ಪನ್ನ ಹಾಕ್ಬೇಕಾದ್ರೆ ಮನಸ್ಸಲ್ಲಿ ಅನ್ಕೋಬೇಕು, ತಾಯಿ ತುಂಬಾ ಸಮಸ್ಯೆ ಆಗಿದೆ, ತುಂಬಾ ನೋವಾಗಿದೆ, ಎಷ್ಟೇ ದುಡಿದ್ರು ಸಹಿತ ನಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಆಗ್ತಾ ಇದೆ, ಆದ್ದರಿಂದ ನಮ್ಮನ್ನು ಮನೆಯಲ್ಲಿ ಸ್ಥಿರವಾಗಿ ನೆಲೆಸು ಅಂತ ಹೇಳ್ತಾ ಹನ್ನೊಂದು ರೂಪಾಯಿನ ಅಥವಾ ನಿಮಗೆ ಸಾಧ್ಯ ಆದಷ್ಟು ಇಪ್ಪತ್ತೊಂದಾಗಿ ನೂರ ಒಂದಿರ್ಬೋದು, ತಮಗೆ ಸಾಧ್ಯವಾದಷ್ಟು ದುಡ್ಡನ್ನು ಆ ಹರಳು ಉಪ್ಪಿನ ಮೇಲೆ ಇಟ್ಬಿಟ್ಟು ಕೆಂಪು ಹೂವನ್ನ ಇಟ್ಟು ಸ್ವಲ್ಪ ಅರಿಶಿನ ಸ್ವಲ್ಪ ಕುಂಕುಮವನ್ನು ಹಾಕಿ ಉದ್ದಿನ ಕಡ್ಡಿ ಬೆಳಗಿ ತಾಯಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸು ಅಂತಂದು ಹೇಳ್ಬಿಟ್ಟು ಅಂದ್ಕೊಳ್ತಾ ಬೀರಿನಲ್ಲೋ ಅಂದರೆ ಗಾಡ್ರೇಜ್ನಲ್ಲೋ ಅಥವಾ ಹಣದ ಡಬ್ಬಿಯಲ್ಲಿ ಹಣ ಎಲ್ಲಿ ಇಡ್ತಾ ಇರ್ತೀರಾ ಅಲ್ಲಿ ಇದನ್ನ ಇಡಬೇಕು. ತದನಂತರ ಆ ಇಟ್ಟಂಥ ರೊಕ್ಕನ ಅಲ್ಲೇ ಇಟ್ಬಿಟ್ಟು ಉಪ್ಪನ್ನು ಯಾರಿಗೂ ಕಾಣದ ಹಾಗೆ, ಯಾರೂ ನೋಡದ ಹಾಗದ ಜಾಗದಲ್ಲಿ ಮುಂದಿನ ಅಮಾವಾಸ್ಯೆ ಬರೋ ತನಕ ಅಲ್ಲೇ ಇಟ್ಟಿರಬೇಕು. ಮುಂದಿನ ಅಮಾವಾಸ್ಯೆ ಬಂದ ನಂತರ ಆ ಹಳೆಯ ಉಪ್ಪನ್ನು ಗಿಡಗಳ ಬೇರಿಗೆ ಹಾಕಿಬಿಟ್ಟು ಮತ್ತೆ ಬರುವಂಥ ಅಮಾವಾಸ್ಯೆ ಇದೇ ರೀತಿಯಾಗಿ ಪೂಜೆ ಮಾಡಬೇಕು. ಈ ರೀತಿ ಹನ್ನೊಂದು ಪೂಜೆ ಅಂದರೆ ಹನ್ನೊಂದು ಅಮಾವಾಸ್ಯೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಸಮೃದ್ಧಿಯಾದಂಥ ಸಂಪದ್ಭರಿತವಾದಂಥ ಮನೆಯಾಗುತ್ತೆ, ಹಣ ಬರುತ್ತೆ, ನಿಮ್ಮ ಆರೋಗ್ಯ ನಿಲ್ಲಿಸುತ್ತೆ, ಆರೋಗ್ಯ ಸುಧಾರಿಸುತ್ತೆ. ನಂತರ ನೀವೇನಾದರೂ ಸಾಲ ಮಾಡಿದರೆ ಅದು ಅತಿ ಬೇಗವಾಗಿ ಆ ಸಾಲ ತೀರುತ್ತೆ. ಈ ಒಂದು ಮಾತನ್ನು ನೆನಪಲ್ಲಿ ಇಟ್ಟುಕೊಂಡ್ಬಿಟ್ಟು ಪೂಜೆ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.